Hello everyone, welcome back to Sahana Kishore vlog. ಬಟ್ಟೆ ಅಂಗಡಿ ಮಾಡ್ತಾಯಿದ್ದೀನಿ ಅಂತೇಳಿ ಆಲ್ರೆಡಿ ತುಂಬ ವ್ಲಾಗಲ್ಲಿ ತಿಳಿಸ್ಕೊಟ್ಟಿದ್ದೀನಿ ನೋಡಿ. ಈ ಥರ ಒಂದು ಸೆಟ್ಗಳು ಬೇಕು ಅಂತಂದರೆ ನೀವು ಬುಕ್ ಮಾಡಿ ತೊಗೋಬೋದು. ಬುಕ್ಕಿಂಗ್ ನಂಬರ್ ಏನು ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲಿ ಚೆಕ್ ಮಾಡಿ. ಬೇಕು ಅನ್ನೋರು ಬುಕ್ ಮಾಡ್ಕೋಬೋದು. ಯಾವುದೇ ಒಂದು ಪ್ಲೇಸಲ್ಲಿದ್ದರೂ ಕೂಡ ಕೊರಿಯರ್ ಮಾಡಿಕೊಡ್ತೀವಿ. ಕೊರಿಯರ್ ಚಾರ್ಜಸ್ ಅವೈಲೇಬಲ್ ಇರುತ್ತೆ, ಆನ್ಲೈನ್ ಪೇಮೆಂಟ್ ಇರುತ್ತೆ. ಹಾಗೆ ಬಟ್ಟೆನೂ ಕೂಡ ಅಷ್ಟೇ ತುಂಬ ಚೆನ್ನಾಗಿರೋಂಥ ಕ್ವಾಲಿಟಿ, ಯಾವುದೇ ಕಲರ್ ಹೋಗೋದಾಗಿರ್ಬೋದು, ಶ್ರಿಂಕ್ ಆಗೋದಾಗಿರ್ಬೋದು, ಆ ಥರ ಕ್ವಾಲಿಟಿ ಎಲ್ಲ. ಇದು ಓನ್ ಮ್ಯಾನುಫ್ಯಾಕ್ಚರಿಂಗು. ಆದ್ದರಿಂದ ಈ ಸ್ ಈ ಬಟ್ಟೆ ಯಾವ ಥರ ಇದೆ ಅಂತ ಹೇಳಿದ್ರೆ ನೀವು ಮುಟ್ಟಿ ನೋಡಿದ್ರೆ ನಿಮಗೆ ಫೀಲ್ ಆಗೋದು ಗೊತ್ತಾಗುತ್ತೆ. ಯಾಕೆಂದರೆ ಬಾಯಲ್ಲಿ ಹೇಳಿದ್ರೆ ಗೊತ್ತಾಗೋದಿಲ್ಲ. ಬಟ್ಟೆ ತುಂಬ ಚೆನ್ನಾಗಿರೋಂಥ ಕ್ವಾಲಿಟಿ. ಅಂದರೆ ಕಾಟನ್ ಅಂತ ಅಂತಲೂ ಅನ್ನೋಕ್ಕಾಗಲ್ಲ, ರಯಾನ್ ಅಂತಲೂ ಅನ್ನೋಕ್ಕಾಗಲ್ಲ, ಆ ಥರ ಒಂದು ಕ್ಲಾತ್ ಇದು. ಅಂದರೆ ಇವಾಗ ಐರನ್ ಮಾಡಿಲ್ಲ ಅಂದರೆ ಒಂದೊಂದು ಬಟ್ಟೆ ಒಗೆದ ತಕ್ಷಣ ಸುಕ್ ಸುಕ್ಕಾಗ್ಬಿಡುತ್ತಲ್ವ, ಅದು ಈ ಥರ ಆಗೋದಿಲ್ಲ. ತುಂಬ ಚೆನ್ನಾಗಿ ಅದು ಮೊದಲು ಹೆಂಗಿರುತ್ತೋ ಹಂಗೆ ಇರುತ್ತೆ. ರಯಾನು ಕೂಡ ಒಂದೊಂದ್ಸಲಿ ಮುದ್ರಕೊಂಡಂಗಾಗುತ್ತೆ, ಬಟ್ ಇದು ಆ ಥರ ಪ್ರಾಬ್ಲಮೇ ಆಗೋದಿಲ್ಲ. ಈಗ ಆಫೀಸ್ಗೆ ಹೋಗೋರ್ಗಂತೂ ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ ಈ ಥರ ಒಂದು ಬಟ್ಟೆಗಳು. ಎಲ್ಲ ಸೈಜಲ್ಲಿ ಕೂಡ ಅವೈಲೇಬಲ್ ಇದೆ. ಹಾಗೆಯೇ ಕುರ್ತೀಸ್ಗಳು ಕೂಡ ಅವೈಲೇಬಲ್ ಇದೆ. ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿರ್ತೀನಿ ನೋಡಿ. ಕುರ್ತೀಸ್ಗಳು ಅಷ್ಟೇ ತುಂಬ ಚೆನ್ನಾಗಿರೋಂಥ ಕಲರ್ಗಳು, ಹಾಗೆಯೇ ಒಳ್ಳೆ ಸೈಜಲ್ಲಿದೆ. ಏಕೆಂದರೆ ಡಬಲ್ ಎಕ್ಸ್ ಎಲ್ ಅವರು, ನೀವು ಇದರಲ್ಲಿ ಡಬಲ್ ಎಕ್ಸ್ ಎಲ್ ತೊಗೊಂಡ್ರೆ ಫೋರ್ ಎಕ್ಸ್ ಎಲ್ ಸೈಜ್ ಇದೆ, ಅಷ್ಟು ಚೆನ್ನಾಗಿರೋಂಥ ಸೈಜ್ ಕೊಟ್ಟಿದ್ದಾರೆ. ಹಾಗೆ ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ವಾಶ್ ಮಾಡಿದ್ಮೇಲೆ ಕಲರ್ ಹೋಗೋದಾಗಿರ್ಬೋದು, ಶ್ರಿಂಕ್ ಆಗೋದಾಗಿರ್ಬೋದು, ಆ ಥರ ಯಾವುದೇ ಒಂದು ಪ್ರಾಬ್ಲಮ್ ಆಗೋದಿಲ್ಲ. ಇದು ಓನ್ ಮ್ಯಾನುಫ್ಯಾಕ್ಚರಿಂಗು. ನಾವು ಮಾಮೂಲಿ ಇವಾಗ ಹೋಲ್ಸೇಲ್ ಅಂದರೆ ಬೇರೆ ಕಡೆಯಿಂದ ಹೋಲ್ಸೇಲ್ ರೇಟಲ್ಲಿ ತಂದು ರಿಟೇಲ್ ಮಾರ್ತಾರಲ್ವ, ಆ ಥರ ಅಲ್ಲ ಇದು. ಡೈರೆಕ್ಟ್ ಫ್ಯಾಕ್ಟ್ರಿಯಿಂದನೇ ತರಿಸಿರೋದ್ರಿಂದ ಕ್ವಾಲಿಟಿ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ. ಹಾಗೆಯೇ ಪ್ಯಾಂಟ್ ಸೈಜ್ ಆಗಿರ್ಬೋದು, ಅಂದರೆ ಕೆಲವೊಬ್ಬರಿಗೆ ತುಂಬ ದಪ್ಪ ಇರೋರಿಗೆ ಪ್ಯಾಂಟ್ ಸೈಜ್ ಕಮ್ಮಿ ಬಂದಿರುತ್ತೆ, ಟಾಪ್ ದೊಡ್ಡದು ಬಂದಿರುತ್ತೆ. ಬಟ್ ಇದು ಆ ಥರ ಇಲ್ಲ, ತುಂಬ ಚೆನ್ನಾಗಿ ಸೈಜ್ ಕೂಡ ಮಾಡಿಸಿದ್ದಾರೆ. ಹಾಗೆಯೇ ಕಲರ್ಸ್ಗಳು ಅಷ್ಟೇ ಒಳ್ಳೊಳ್ಳೆ ಡಿಸೈನ್ಸಲ್ಲಿದೆ. ಹಾಗೆ ಥ್ರೆಡ್ ವರ್ಕು ಕೂಡ ಇದೆ. ಪ್ರಿಂಟ್ ಅಂದರೆ ಅದು ಕಲರ್ ಹೋಗ್ಬೋದು, ಆ ಥರ ಏನು ಭಯನೇ ಇಲ್ಲ. ಅವರು ಥ್ರೆಡ್ ವರ್ಕ್ನ ಯೂಸ್ ಮಾಡಿದ್ದಾರೆ ನೋಡಿ. ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈ ಥರ ಒಂದು ಕಲರ್ಸಲ್ಲೂ ಕೂಡ ಕುರ್ತೀಸ್ಗಳು ಅವೈಲೇಬಲ್ ಇದೆ. ಹಾಗೆ ನಾನು ವೇರ್ ಮಾಡಿರೋದು ನೋಡಿ, ಎಮ್ ಸೈಜು ನಾನು ವೇರ್ ಮಾಡಿರೋದು. ಎಮ್ ಸೈಜ್ ಇಷ್ಟು ಚೆನ್ನಾಗಿ ಸೈಜ್ ಕೊಟ್ಟಿದ್ದಾರೆ. ನೀವಿನ್ನೂ ಫ್ರೀಯಾಗಿರೋದು ಬೇಕು ಅಂದರೆ ಎಲ್ಲೋ ಹಾಗೆ ಎಕ್ಸೆಲು ಡಬಲ್ ಎಕ್ಸೆಲಲ್ಲಿ ತುಂಬ ಚೆನ್ನಾಗಿರೋಂಥ ಸೈಜ್ಗಳಿವೆ. ಹಾಗೆ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ಆದಷ್ಟು ಈ ನಂಬರ್ನ ಸೇವ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಆ ನಂಬರ್ನ ಕೊಟ್ಟಿರ್ತೀನಿ, ವಾಟ್ಸಪ್ ನಂಬರ್ ಅದು. ಏನಾದ್ರು ಡೌಟ್ಸ್ ಇದ್ದರೂ ಕೂಡ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆಯೇ ಲೆಗ್ಗಿನ್ಸ್ಗಳು ಕೂಡ ಸಿಗುತ್ತೆ. ಲೆಗ್ಗಿನ್ಸ್ಗಳು ಗೋಕುಲರ್ ಸಿಗ್ ಇರ್ಬೋದು, ಹಾಗೆಯೇ ಸ್ವಿಟೆಕ್ ಅಂತ ಒಂದು ಬ್ರ್ಯಾಂಡ್ ಇದೆ, ಅದರಲ್ಲೂ ಕೂಡ ಸಿಗುತ್ತೆ. ಆವಾಸ, ಈ ಥರ ಮೂರು ಬ್ರ್ಯಾಂಡಲ್ಲಿ ಲೆಗ್ಗಿನ್ಸ್ಗಳು ಅವೈಲೇಬಲ್ ಇದೆ. ಹಾಗೆಯೇ ಈ ಥರ ಒಂದು ಕುರ್ತೀಸ್ಗಳನ್ನ ನೀವು ತೊಗೋತೀವಿ ಅಂತ ಹೇಳಿದರೆ ತೌಸಂಡ್ಗೆ ತ್ರೀ ತ್ರೀ ಟಾಪ್ಸ್ ಬರುತ್ತೆ. ಈ ಥರ ಒಂದು ಕುರ್ತೀಸ್ಗಳು ತ್ರೀ ಬರುತ್ತೆ. ಹಾಗೆಯೇ ಹಾಗೆಯೇ ತೌಸಂಡ್ಗೆ ಫೋರ್ ಟಾಪ್ಸ್ ಕೂಡ ಇದೆ ಈ ಥರ. ಅದರಲ್ಲೇ ಆ ಒಂದು ಫೋರ್ ಟಾಪ್ಸ್ಗಳನ್ನು ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಒಂದು ಕುರ್ತೀಸ್ಗಳು ಮಾತ್ರ ತ್ರೀ ಟಾಪ್ಸ್ ಬರುತ್ತೆ ತೌಸಂಡ್ ರುಪೀಸ್ಗೆ. ಹಾಗೆಯೇ ಸೆಟ್ಗಳು ಕೂಡ ಅಷ್ಟೇ ತೌಸಂಡ್ ತ್ರೀ ಹಂಡ್ರೆಡ್ಗೆ ಟೂ ಸೆಟ್ನ ತೊಗೋಬೋದು ನೀವು. ತುಂಬ ಚೆನ್ನಾಗಿರೋಂಥ ಕ್ವಾಲಿಟಿ ಇದೆ. ವೇಲು ಕೂಡ ಅಷ್ಟೇ ದೊಡ್ಡದಾಗಿ ಚೆನ್ನಾಗಿ ಕೊಟ್ಟಿದ್ದಾರೆ. ಹಾಗೆಯೇ ಲೆಗಿನ್ಸ್ ಕೂಡ ಅಷ್ಟೇ ತೌಸಂಡ್ಗೆ ಫೋರ್ ಲೆಗಿನ್ಸ್ ಬರುತ್ತೆ. ತುಂಬ ಚೆನ್ನಾಗಿರೋಂಥ ಬ್ರ್ಯಾಂಡೆಡ್ ಲೆಗಿನ್ಸು.
ಈ ರೀತಿ ಒಂದು ಕಲೆಕ್ಷನ್ಸು ನನ್ನ ಅಂಗಡೀಲಿರುತ್ತೆ. ಆದಷ್ಟು ಎಲ್ಲರೂ ಕೂಡ ಸಪೋರ್ಟ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಚಾನಲ್ ನೋಡ್ತಾಯಿದ್ರು ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. ಇದ್ರದ್ದೇ ಒಂದು ಚಾನಲ್ ಕೂಡ ಬರುತ್ತೆ, ನವಿ ಫ್ಯಾಷನ್ ಅಂತ ಹೇಳಿ. ನವಿ ಫ್ಯಾಷನ್ ಅಂತ ಹೇಳಿ ನಂದು ಪುಟ್ಟ ಅಂಗಡಿಗೆ ಹೆಸರಿಟ್ಕೊಂಡಿದ್ದೀನಿ, ಆದಷ್ಟು ಸಪೋರ್ಟ್ ಮಾಡಿ. ಹಾಗೆ ಇದ್ರ ಜೊತೆಗೆ ಸ್ಯಾರಿಗಳು ಕೂಡ ಅವೈಲೇಬಲ್ ಇರುತ್ತೆ. ಒಂದು ಟೂ ಫಿಫ್ಟಿ ರುಪೀಸಿಂದ ಹಿಡಿದು ಒಂದು ಹದಿನೆಂಟು ಸಾವಿರದವರೆಗೂ ಕೂಡ ಸ್ಯಾರಿಗಳು ಅವೈಲಬ ಅವೈಲೇಬಲ್ ಇರುತ್ತೆ. ಕ್ರೇಪ್ ಸಿಲ್ಕ್ ಆಗಿರ್ಬೋದು, ಹಾಗೆ ರೇಷ್ಮೆ ಸಿಲ್ಕ್ ಆಗಿರ್ಬೋದು, ಹಾಗೆ ಟಿಶ್ಯೂ ಸಿಲ್ಕ್ ಆಗಿರ್ಬೋದು, ಅದ್ರ ಜೊತೆಗೆ ಕಾಟನ್ ಸ್ಯಾರಿ ಆಗಿರ್ಬೋದು, ಅಥವಾ ಫ್ಯಾನ್ಸಿ ಸ್ಯಾರಿ ಆಗಿರ್ಬೋದು, ಹಾಗೆ ಡೈಲಿ ವೇರ್ಗೆ ಯೂಸ್ ಮಾಡೋಂಥ ಸಿಂಪಲ್ ಸ್ಯಾರಿಗಳಾಗಿರ್ಬೋದು. ನಮ್ಮದ್ರಲ್ಲೂ ಕೂಡ ಆಫರ್ಗಳನ್ನ ಬಿಡ್ತಾ ಇರ್ತೀವಿ. ಆದಷ್ಟು ಯಾರು ಯಾರೆಲ್ಲ ಚಾನಲ್ ನೋಡ್ತಾಯಿದ್ರೋ ಆದಷ್ಟು ಸಪೋರ್ಟ್ ಮಾಡಿ. ಹಾಗೆ ಒಂದು ಈ ನಂಬರ್ನ ಸೇವ್ ಮಾಡಿಕೊಂಡು ಏನಾದ್ರು ಡೌಟ್ ಇದ್ದರೂ ಕೂಡ ಒಂದು ಮೆಸೇಜ್ ಹಾಕಿ. ಇದೆಲ್ಲ ಮುಗಿಸ್ಕೊಂಡು ಮನೇಲೂ ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡಾದಮೇಲೆ ನಂಜನಗೂಡಿಗೆ ಹೋಗೋಣ ಅಂಥೇಳಿ ಹೊರ್ಟ್ ಹೊರಟಿದ್ದೀವಿ. ನೋಡಿ, ನಮ್ಮ ಮನೆ ಹತ್ರ ಒಂದು ಸ್ವಲ್ಪ ಮುಂದೆ ಬಂದು ನಿಂತ್ಕೊಂಡ್ರೆ ಈ ಥರ ಬೆಟ್ಟ, ಚಾಮುಂಡಿ ಬೆಟ್ಟನೇ ಕಾಣಿಸುತ್ತೆ ನಮಗೆ. ನಾವು ಯಾವಾಗಲೂ ಅಲ್ಲೇ ಕೈ ಮುಕ್ಕೋಬೋದು, ಅಷ್ಟು ಹತ್ರದಲ್ಲಿ ಕಾಣಿಸುತ್ತೆ. ಮನೇಲೆಲ್ಲ ಪೂಜೆ ಎಲ್ಲ ಮಾಡಿಬಿಟ್ಟು ಇವತ್ತು ಬಟ್ಟೆದು ಕೂಡ ಓಪನ್ ಮಾಡಿದ್ವಿ ಅಲ್ವಾ, ಅಂದರೆ ಪೂಜೆ ಎಲ್ಲ ಮಾಡಿದ್ದು ಮಾಡಿದ್ವಿ ಅಂತೇಳಿ ಮನೆ ದೇವ್ರಿಗೂ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಆಲ್ರೆಡಿ ಹೇಳಿದ್ದೀನಿ ಹಳೆ ಲಾಗಲ್ಲೇ, ಅದರಿಂದ ಮನೆ ದೇವ್ರಿಗೂ ಕೂಡ ಹೊರಟ್ವಿ. ನಮ್ಮನೆ ದೇವರು ನಂಜುಂಡೇಶ್ವರ. ಅಂದರೆ ತುಂಬ ರಶ್ ಏನೂ ಇರಲಿಲ್ಲ, ತುಂಬ ಫ್ರೀಯಾಗಿ ಸಮಾಧಾನವಾಗಿ ದರ್ಶನ ಆಯಿತು. ತುಂಬ ಚೆನ್ನಾಗಿ ದರ್ಶನ ಆಯಿತು. ಏಕೆಂದರೆ ಗರ್ಭಗುಡಿಲಿ ಯಾವುದೋ ಒಂದು ಪೂಜೆನ ಮಾಡ್ತಾಯಿದ್ರು, ಆದ್ದರಿಂದ ಒಂದು ಸ್ವಲ್ಪ ಹೊತ್ತು ಅಲ್ಲೇ ನಿಲ್ಲಿಸಿದ್ರು. ಮೊದಲಾಗಿದ್ದರೆ ರಶ್ ಇದ್ದಿದ್ರೆ ನಡೀರಿ ನಡೀರಿ ಅಂತ ತಳ್ಳಿಬಿಡ್ತಾಯಿದ್ರು. ನೀಟಾಗಿ ದೇವ್ರನ್ನ ನೋಡೋಕ್ಕಾಗ್ತಿರ್ಲಿಲ್ಲ, ಕೈ ಮುಕ್ಕೊಂಡು ಬಂದ್ಬಿಡ್ಬೇಕಾಗಿತ್ತು. ಬಟ್ ಇವತ್ತಂತೂ ಸ ಒಂಥರ ಸಮಾಧಾನವಾಗಿ ನಿಂತ್ಕೊಂಡು ದೇವ್ರನ್ನ ನೋಡಿಕೊಂಡು ಬೇಡ್ಕೊಂಡು ಬಂದೆ. ಅಷ್ಟು ಒಂಥರ ಖುಷಿ ಆಯಿತು. ಹೋಗೋಷ್ಟರಲ್ಲೇ ಅಂದರೆ ಇವರು ಕೆಲಸದಿಂದ ಬಂದು ಕರ್ಕೊಂಡೋಗಿದ್ದಲ್ವ, ಅದರಿಂದ ಒಂದು ಸ್ವಲ್ಪ ಕತ್ತಲೆನೇ ಆಗ್ಬಿಟ್ಟಿತ್ತು. ಅವ್ರ ಕೆಲಸದಿಂದ ಬರೋದೇ ಒಂದೊಂದು ಸತಿ ಐದೂವರೆ ಆಗುತ್ತೆ, ಒಂದೊಂದು ಸಲ ಆರೂವರೆ ಆದರೂ ಆಗುತ್ತೆ. ಆದ್ದರಿಂದ ಅವ್ರು ಬರೋಷ್ಟರಲ್ಲೇ ನಾನು ರೆಡಿ ಮಾಡ್ಕೊಂಡಿದ್ದೆ. ಬಂದ ತಕ್ಷಣವೇ ಹೊರಟ್ವಿ. ನೋಡಿ, ನಂಜುಂಡೇಶ್ವರನ ದರ್ಶನ ನಿಮಗೂ ಕೂಡ ಮಾಡಿಸ್ತಾಯಿದ್ದೀನಿ. ಇವತ್ತು ಅಮಾವಾಸ್ಯೆ ಬೇರೆ ಇದೆ. ಅಮಾವಾಸ್ಯೆ ದಿನ ಈ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅಮಾವಾಸ್ಯೆ ಇರೋದ್ರಿಂದ ಇವತ್ತು ಒಂದು ನೂರು ವರ್ಷಕ್ಕೊಂದ್ಸತಿ ಬಂದಿರೋ ಅಂಥ ಅಮಾವಾಸ್ಯೆ ಅಂತೆ ಇವತ್ತು. ಇವತ್ತು ಏನಾದರೂ ಒಂದು ಸಂಕಲ್ಪನ ಮಾಡಿಕೊಂಡ್ರೆ ತುಂಬ ಒಳ್ಳೆಯದಾಗತ್ತೆ. ನೀವು ಕೂಡ ಅಷ್ಟೇ ಮನೇಲಿ ಮಾಮೂಲಿ ಇವತ್ತು ಅಮಾವಾಸ್ಯೆ ಅದರಿಂದ ಪೂಜೆ ಮಾಡೋದು ಮಾಡೇ ಮಾಡ್ತೀರಾ. ನೀವು ಏನಾದರೂ ಒಂದು ಸಂಕಲ್ಪನ ಮಾಡಿಕೊಡಿ, ಅದು ಕೂಡ ತುಂಬ ಚೆನ್ನಾಗಿ ನಿಮಗೆ ಫಲ ಸಿಗುತ್ತೆ. ಆದ್ದರಿಂದ ನೋಡಿ, ನಂಜುಂಡೇಶ್ವರನ ದರ್ಶನನೂ ಕೂಡ ಮಾಡಿಸ್ತಾ ಇದ್ದೀನಿ. ನಿಮಗೆ ಯಾವುದೇ ರೀತಿಯ ಪ್ರಾಬ್ಲಮ್ ಆಗಿರ್ಬೋದು, ಅಂದರೆ ಹೆಲ್ತ್ ಇಶ್ಯೂಸ್ ಆಗಿರ್ಬೋದು, ಏನೇ ಒಂದು ಪ್ರಾಬ್ಲಮ್ ಇದ್ದರೂ ಕೂಡ ನೀವು ಇಲ್ಲಿ ಹರಕೆ ಕಟ್ಕೊ ಕಟ್ಕೊಳ್ಳಿ, ನಿಜವಾಗ್ಲೂ ನೆರವೇರುತ್ತೆ. ಏಕೆಂದರೆ ನನಗೂ ಕೂಡ ಫಸ್ಟು ಒಂದು ಎರಡು ಸಲ ಅಬೋಷನ್ ಆಗಿತ್ತು ಮಗು. ಆವಾಗ ನನಗೆ ಮಗುನೇ ಆಗುತ್ತೆ ಅನ್ನೋದೇ ಒಂದು ಸ್ವಲ್ಪ ಡೌಟ್ ಆಗಿಬಿಟ್ಟಿತ್ತು, ಅಷ್ಟು ಹೆದ್ರುಕೊಂಡಿದ್ದೆ. ನನಗೆ ಪಿ ಸಿ ಒ ಡಿ ಪ್ರಾಬ್ಲಮಿಂದ ಅಬೋಷನ್ ಆಗ್ತಿತ್ತು. ಆ ಟೈಮಲ್ಲಿ ನಾನು ನಂಜುಂಡೇಶ್ವರನಿಗೆ ಆಲೂಗೆಡ್ಡೆ ತಿನ್ನಲ್ಲ ಅಂತೇಳಿ ಹರ್ಸ್ಕೊಂಡು ನಾನು ಕೆಲವೊಂದು ಟಿಪ್ಸ್ನ ಫಾಲೋ ಮಾಡಿದೆ ಮನೇಲೇ ಹೋಮ್ ರೆಮಿಡಿ. ಆವಾಗ ನನಗೆ P C O D problem ಕೂಡ ಕಮ್ಮಿಯಾಗಿ ಒಂದು ತಿಂಗಳಲ್ಲೇ ಕನ್ಸೀವ್ ಕೂಡ ಆಗಿ ನನ್ನ ಮಗಳು ಕೂಡ ಹುಟ್ಲು. ಅದರಿಂದ ಹೇಳ್ತಾಯಿದ್ದೀನಿ, ನೀವು ಏನೇ ಒಂದು ಪ್ರಾಬ್ಲಮ್ ಇದ್ದರೂ ಕೂಡ ಈ ದೇವ್ರನ್ನ ನೀವು ಹರಕೆ ಕಟ್ಕೊಳ್ಳಿ, ನಿಜವಾಗ್ಲೂ ನೆರವೇರುತ್ತೆ. ನಾನು ಏನೇ ಒಂದು ಪ್ರಾಬ್ಲಮ್ ಇದ್ದರೂ ಅಥವಾ ನಂಗೆ ಏನೇ ಒಂದು ಸಮಾಧಾನ ಇಲ್ಲ ಅಂದರೂ ಕೂಡ ಅಷ್ಟೇ, ನಾನು ಬೇಡೋದು ಈ ದೇವ್ರನ್ನ ಮತ್ತು ಗುರು ರಾಘವೇಂದ್ರನ. ನಮ್ಮ ಮನೆ ದೇವರು ಯಾವತ್ತೂ ಕೂಡ ನಮ್ಮನ್ನ ಕೈ ಬಿಡೋದಿಲ್ಲ. ಯಾವುದೇ ಒಂದು ಕಷ್ಟ ಆಗಲಿ ಅಥವಾ ಸುಖ ಆಗಲಿ, ನೀವೇನೇ ಒಂದು ಖುಷಿ ವಿಚಾರ ಆದರೂ ಕೂಡ ದೇವಸ್ಥಾನಕ್ಕೆ ಹೋಗಿದ್ದು ಬನ್ನಿ. ಹಾಗೆ ನಿಮ್ಗೆ ಏನೇ ಒಂದು ಪ್ರಾಬ್ಲಮ್ಮು ಅಥವಾ ಏನೋ ಒಂದು ತೊಂದರೆ ಆಗಿದ್ದರೂ ಕೂಡ ಹೋಗಿದ್ದು ಬನ್ನಿ, ತುಂಬಾ ಒಳ್ಳೆಯದಾಗತ್ತೆ. ನಿಮ್ಮ ಮನೆ ದೇವ್ರು ಯಾವ ಯಾವುದಿರುತ್ತೋ ಆ ನಿಮ್ಮ ಮನೆ ದೇವ್ರನ್ನ ತಿಂಗ್ಳಿಗೆ ಒಂದ್ಸಲಿನಾದರೂ ನೀವು ಪೂಜೆ ಮಾಡಿ, ತುಂಬ ಚೆನ್ನಾಗಿ ನಿಮ್ಮ ಮನೆ ಸಮಾಧಾನವಾಗಿ ಆಗಿರ್ಬೋದು, ಹಾಗೆ ಯಾವುದೇ ಒಂದು ದುಡ್ಡು ಕಾಸು ವ್ಯವಹಾರ ಆಗಿರ್ಬೋದು, ಅಥವಾ ಮನೇಲಿ ನೆಮ್ಮದಿ ಆಗಿರ್ಬೋದು, ಎಲ್ಲನೂ ಕೂಡ ಇರುತ್ತೆ ಅಂಥೇಳಿ ಈ ಒಂದು ಲಾಗಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿ ದರ್ಶನ ಕೂಡ ಆಯಿತು. ಒಳಗಡೆ ಒಂದು ಸ್ವಲ್ಪ ವೀಡಿಯೋ ಮಾಡೋಕ್ಕೆ ಬಿಡಲಿಲ್ಲ, ಏಕೆಂದರೆ ಅಲ್ಲಿ ಫೋನ್ ನೋಡ್ಬಿಟ್ಟು ಬಿಡಿ ಬಿಡಿ ಮಾಡಬೇಡಿ ಅಂತೇಳ್ಬಿಟ್ರು ಪೂಜಾರು ಅಂತೇಳಿ ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟೆ. ಅಲ್ಲಿಂದ ದರ್ಶನ ಮುಗಿಸ್ಕೊಂಡು ಈಚೆಗೆ ಬಂದ್ವಿ. ಈಚೆಗೆ ಬಂದು ಅಲ್ಲಿ ಎದುರುಗಡೆನೇ ಆಂಜನೇಯನ ಟೆಂಪಲ್ ಇನ್ನೂ ಕೂಡ ಅದು ರೆಡಿನೇ ಆಗಿಲ್ಲ, ಏನಕ್ಕೆ ಅನ್ನೋದು ಗೊತ್ತಿಲ್ಲ. ಅಲ್ಲೂ ಕೆ ಒಂದೆರಡು ಫೋಟೋಸ್ಗಳನ್ನು ಕೂಡ ತೆಗೆಸ್ಕೊಂಡು ಆಂಜನೇಯ ಟೆಂಪಲಲ್ಲಿ ಈ ಥರ ಈಚೆ ಮಾಮೂಲಿ ತಾಯ್ತ ಹಾಕ್ತಾರೆ. ತುಂಬಾ ಒಳ್ಳೆಯದು ಮಕ್ಕಳಿಗೆ. ಮಕ್ಕಳು ಏನಾದ್ರು ಚಂಡಿ ಮಾಡ್ತಿದ್ರೆ ಅಥವಾ ಮಲಗಿದಾಗ ಬೆಚ್ತಿದ್ರೆ ಅಲ್ಲಿ ಹೋಗ್ಬಿಟ್ಟು ನೀವು ತಾಯ್ತನೂ ಕೂಡ ಹಾಕ್ಸ್ಬೋದು, ತುಂಬ ಚೆನ್ನಾಗಿ ಹಾಕ್ಕೊಡ್ತಾರೆ. ಅಲ್ಲಿ ಆಂಜನೇಯನಿಂದ ಒಂದು ಒಂದು ಕಳಶದಲ್ಲಿ ನೀರು ಬರುತ್ತೆ, ಆ ನೀರನ್ನ ತೆಗೆದು ಮಕ್ಳಿಗೆ ಎರಚಿ ಚೆನ್ನಾಗಿ ತಾಯ್ತ ಹಾಕ್ಕೊಡ್ತಾರೆ. ಅವಳು ಪಾಪು ನೋಡ್ಬಿಟ್ಟು ಅವ್ರ ಅವ್ರ ಹತ್ರ ಬರ್ತೀನಿ ಬರ್ತೀನಿ ಅಂತಿದ್ಲು ಅಂತ ಅವರು ಕೂಡ ಎತ್ಕೊಂಡು ಅವಳಿಗೆ ಚೆನ್ನಾಗಿ ಇದು ಮಾಡ್ತಾಯಿದ್ರು. ಅವಳು ನೋಡಿ ಅವ್ರನ್ನೇ ನೋಡಿಕೊಂಡು ನಿಂತಿದ್ದಾಳೆ. ಆಮೇಲೆ ಸ್ಮೈಲ್ ಮಾಡ್ತಾಯಿದ್ಲು. ಯಾರೋ ಗೊತ್ತಿರೋರೇನೋ ಇವರು, ಯಾರೋ ಗೊತ್ತಿರೋರನ್ನ ನಾನು ನೋಡಿದ್ದೀನಿ ಅನ್ನಂಗೆ ಅವ್ರ ಜೊತೆನೇ ನಿಂತ್ಕೊಂಡು ನಾವು ಕರೆದ್ರೆ ಬರ್ತಾನೆ ಇರಲಿಲ್ಲ. ಕೊನೆಗೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಹಾಗೆ ಬರುವಾಗ ಅಲ್ಲೇ ಚುರುಮುರಿ ಎಲ್ಲ ಮಾರ್ತಿದ್ರು ಅಂತೇಳಿ ಚುರುಮುರಿ ತಿಂದ್ಕೊಂಡು ಒಂದು ಸ್ವಲ್ಪ ನಾನು ಒಂದು ಸ್ವಲ್ಪ ಇವಾಗ ಸಣ್ಣ ಆಗಬೇಕು ಅಂಥೇಳಿ ಕಾಫಿ ಎಲ್ಲನೂ ಬಿಟ್ಬಿಟ್ಟಿದ್ದೀನಿ. ಬಟ್ ಇವತ್ತೇನೋ ತಲೆನೋಯ್ತಾಯಿತ್ತು, ಸ್ವಲ್ಪ ಹೊರಗಡೆನೂ ಬಂದಿದ್ವಿ ಅಲ್ವಾ ಅಂತ ಕಾಫಿ ಕುಡಿಬೇಕು ಅನಿಸ್ತೆ ಅಂತ ಹೇಳಿ ಅನ್ನಿಸ್ತು ಅಂತ ಕಾಫಿನೂ ಕೂಡ ಕುಡ್ಕೊಂಡು ಮನೆಗೆ ಕೂಡ ಬಂದ್ವಿ. ಇವತ್ತು ಲಾಗ್ ಇದಾಗಿತ್ತು. ಇಷ್ಟ ಆದವರು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹಾಗೆ ನಂಜುಂಡೇಶ್ವರ ನಿಮಗೂ ಕೂಡ ಒಳ್ಳೇದು ಮಾಡಲಿ. ಹಾಗೆ ಯಾರಾದರೂ P C O D problem ಆಗಿರ್ಬೋದು ಅಥವಾ ಮಗು ಆಗ್ತಾಯಿಲ್ಲ ಅನ್ನೋರು ಬೇಕಾದ್ರೆ ಒಂದು ಕಮೆಂಟ್ಸ್ ಹಾಕಿ, ನಾನು ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ. ನಾನು ಯಾವ ರೀತಿ ಒಂದು ಹೋಮ್ ರೆಮಿಡಿನ ಮಾಡ್ಕೊಂಡಿದ್ದೆ, ಹಾಗೆ ಯಾವ ಥರ ಪಿ ಸಿ ಒ ಡಿನ ಕಮ್ಮಿ ಮಾಡ್ಕೊಂಡಿದ್ದೆ ಅಂತಲೂ ಕೂಡ ತಿಳಿಸ್ಕೊಡ್ತೀನಿ. ಕೊನೆಗೆಲ್ಲ ಮುಗಿಸ್ಕೊಂಡು ಮನೆಗೂ ಕೂಡ ಬಂದ್ವಿ. ಈ ಒಂದು ಲಾಗ್ ನಿಮಗೆ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋರು ಕೂಡ ಮಾಡಿ. ಹಾಗೆಯೇ ಇವತ್ತು ಬಂದಿರೋಂಥ ಒಂದು ಅಮಾವಾಸ್ಯೆ ಒಂದು ನೂರು ವರ್ಷಕ್ಕೊಂದ್ಸತಿ ಬರೋದಂತೆ. ಮನೆಗಳಲ್ಲಿ ಯಾವುದೇ ಒಂದು ಗಲಾಟೆ ಆಗಿರ್ಬೋದು ಅಥವಾ ಯಾವುದೇ ಮನಸ್ತಾಪಗಳನ್ನ ಮಾಡ್ಕೋಬಾರ್ದು ಅಂತಲೂ ಕೂಡ ಹೇಳಿದ್ದಾರೆ. ಅದು ಆದ್ದರಿಂದ ನೀವು ನೀವು ಆದಷ್ಟು ಇವತ್ತು ಖುಷಿ ಖುಷಿಯಾಗಿ ಪೂಜೆನ ಮಾಡಿ ಅಂತೇಳಿ ಈ ಒಂದು ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Thank you.